A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ದಿನಾಂಕ 23.09.2024ರಂದು ಸುರಿದ ಭಾರಿ ಮಳೆಯಿಂದ ವಾರ್ಡ್ ನಂಬರ್ 26ರಲ್ಲಿ ಬರುವ ದಿವಟಗೇರಿಗಲ್ಲಿ, ಗುಜ್ಜರ ಗಲ್ಲಿಯಲ್ಲಿ ಮತ್ತು ದರ್ಬಾರ್ ಆಟೋಮೊಬೈಲ್ ಹಿಂದ್ಗಡೆ ಇರುವ ಜೈನ ಮಂದಿರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮನೆಯಲ್ಲಿ ನೀರು ಹೋಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಕಾರಣ ನಿನ್ನೆ ಇಡೀ ದಿನ ನಮ್ಮ ಸಿಬ್ಬಂದಿಗಳು ಮತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಸೇರಿ ತಾತ್ಕಾಲಿಕ ಮಳೆ ನೀರು ಚರಂಡಿ ಹಾಗೂ ಜೆಸಿಬಿ ಮೂಲಕ ನೀರಿನ ಹರಿಯನ್ನ ಮಾಡಲಾಗಿದೆ.
ಭೀಕರವಾಗಿ ನಗರಾದ್ಯಂತ ಹಾಗೂ ವಾರ್ಡ್ನಲ್ಲಿ ಸಂಭವಿಸಿದ ಮಳೆಯ ದುರಂತದಿಂದ ತುಂಬ ಜನ ಅಮಾಯಕರು ಹಾಗೂ ಬಡವರು ಮನೆಗಳಲ್ಲಿ ಹಾಗೂ ರಸ್ತೆಗಳಲ್ಲಿ ತುಂಬ ತೊಂದರೆ ಆಗಿದೆ. ನಮ್ಮ ವಾರ್ಡಿನ ಮುಖ್ಯ ರಸ್ತೆಗಳು ಹಾಗೂ ಕೆಲವೊಬ್ಬರ ಮನೆಯಲ್ಲಿ ತುಂಬ ನೀರು ಹೋಗಿ ತುಂಬ ನಷ್ಟಗಳು ಉಂಟಾಗಿದೆ. ಒಪ್ಕೋತೀನಿ, ಆದ್ರೆ ನಾನು ಒಂದು ಬಿಸ್ನೆಸ್ ಟ್ರಿಪ್ಗೋಸ್ಕರ ದೂರದ ರಷ್ಯಾ ದೇಶದ ಪ್ರವಾಸದಲ್ಲಿರೋದ್ರಿಂದ ಬರೋಕ್ಕಾಗಿಲ್ಲ. ಆದರೂ ನಮ್ಮ ಸ್ಟಾಫ್ಗಳಾಯಿತು ಹಾಗೂ ನಮ್ಮ ಮಹಾನಗರ ಪಾಲಿಕೆ ಸಿಬ್ಬಂದಿಗಳಾಯಿತು, ಎಲ್ಲರೂ ಡ್ಯೂಟಿ ಇದ್ದಾರೆ ವಾರ್ಡ್ನಲ್ಲಿ. ಎಲ್ಲ ಡ್ರೈನೇಜ್ಗಳನ್ನು ಖುಲ್ಲಾ ಮಾಡ್ತಿದ್ದಾರೆ. ಜಲ್ನಗರು, ಆಮೇಲೆ ವಾರ್ಡ್ ನಂಬರ್ 24 ಮುಳ್ಳಗಿಸಿ, ಅಲ್ಲಿಂದ ಎಲ್ಲ ನೀರುಗಳು ಮೇಲಿಂದ ಜಲ್ನಗರಿಂದ ನೀರು ಹರಿದೆಲ್ಲ ನಮ್ಮ ವಾರ್ಡ್ನಾಗ ಹಾಯ್ದು ಕೆಳಗೆ 14 ನಂಬರ್ ವಾರ್ಡಿಗೆ ಹೋಗೈತಿ. ಹಿಂಗಾಗಿ ನಮ್ಮ ವಾರ್ಡ್ಗಳು ಎಲ್ಲ ಡ್ರೈನೇಜ್ಗಳು ಬ್ಲಾಕ್ ಆಗಿರೋದ್ರಿಂದ ಜನತೆಗೆ ತುಂಬ ತೊಂದರೆ ಆಗೈತಿ. ಈಗ ಇವತ್ತಿಂದ ಇವತ್ತೇ ಎಷ್ಟೇ ಕಷ್ಟ ಆದ್ರೂ ಅದನ್ನು ಕ್ಲಿಯರ್ ಮಾಡ್ತೀವಿ ನಾವು. ಅದನ್ನು ಕ್ಲಿಯರ್ ಮಾಡಿ ಎಲ್ಲ ಜನತೆಗೆ ಸುಗಮವಾಗಿ ಇರುವಾಗ ವ್ಯವಸ್ಥೆ ಮಾಡ್ತೀವಿ. ಈ ವಿಡಿಯೋ ಮುಗಿದ ತಕ್ಷಣ ನಿಮ್ಗೆಲ್ಲರಿಗೂ ಒಂದು ಎಮರ್ಜೆನ್ಸಿ ನಂಬರ್ ಸೆಂಡ್ ಮಾಡಿರ್ತೀನಿ. ಏನೇ ಎಮರ್ಜೆನ್ಸಿ ಇದ್ರು, ಮೆಡಿಕಲ್ ಆಯಿತು, ವಾಹನದ ವ್ಯವಸ್ಥೆ ಆಯಿತು, ಏನೇ ಎಮರ್ಜೆನ್ಸಿ ಇದ್ರು ಆ ನಂಬರ್ಗೆ ಕಾಲ್ ಮಾಡಿರಿ, ವಾರ್ಡ್ ನಂಬರ್ 26 ಜನತೆ. ಆಮೇಲೆ ಮಹಾನಗರ ಪಾಲಿಕೆ ಆಯುಕ್ತರಿಗೂ ನಮ್ಮ ವಾರ್ಡಿನ ಎಲ್ಲ ವಿಷಯಗಳನ್ನು ಮುಟ್ಟಿಸಿರುತ್ತೇನೆ. ಅವರು ಕೂಡ ಸ್ಪಂದನೆಯಲ್ಲಿದ್ದಾರೆ. ಒಟ್ಟು ಇವತ್ತು ರಾತ್ರಿವರೆಗೂ ಎಲ್ಲ ನೀರು ಖುಲ್ಲಾ ಮಾಡೋ ವ್ಯವಸ್ಥೆ ಪ್ರಗತಿಯಲ್ಲಿದೆ. ಇದ್ರ ಮೇಲೆ ಏನೇ ಯಾರಿಗೂ ಎಮರ್ಜೆನ್ಸಿ ಇದ್ರೂ ನನಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡಿರಿ. ಇಲ್ಲಾಂದ್ರೆ ನಾ ಒಂದು ಎಮರ್ಜೆನ್ಸಿ ನಂಬರ್ ಕಳಿಸಿರ್ತೀನಿ, ಅವ್ರಿಗೆ ಸಂಪರ್ಕ ಮಾಡಿರಿ. ವಂದನೆಗಳು. ನಿಮ್ಮ ಕಾರ್ಪೊರೇಟರ್ ವಾರ್ಡ್ ನಂಬರ್ 26 ಕಿರಣ್ ಪಾಟೀಲ್.
ಇದು ಬೇಕಿತ್ತು. ನಡಿ ಗಟ್ಟಿ ಹೋಯ್ತಿಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.